ಹಾಯ್, ಹಲೋ, ನಮಸ್ಕಾರ. ಬರ್ರಿ ಫ್ರೆಂಡ್ಸ್, ಇವತ್ತು ನಾನು ಒಂದು ಹೊಸ ರೆಸಿಪಿ ಟ್ರೈ ಮಾಡತ್ತೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಏನು ಮಾಡತ್ತೀನಿ ಅಂತ ಹೇಳಿದ್ರೆ, ಆಲೂಗಡ್ಡೆ ಕಬಾಬ್ ಮಾಡ್ಬೇಕಂತ ಅಂದ್ಕೊಂಡೇನಿ ರೀ. ಹಾಗಾಗಿ ಆಲೂಗಡ್ಡೆ ಉದ್ದಗೆ ಕಟ್ ಮಾಡ್ಕೊಂಡು ನಾನೀಗ ಬಿಸಿನೀರೊಳಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಕುದ್ಸಾಕತ್ತೀನಿ ರೀ. ಒಂದು ಸ್ವಲ್ಪ ಕುದಿಸಿ ತಕೊಂಡ್ರೆ ಆತು ಒಂದು ಕುದಿ ಅಂಥೇಳಿ. ಇದಕ್ಕೆ ಕೋಟಿಂಗಿಗೆ ಬೇಕಾಗುವಂಥ ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ಇದೊಂದು ಸ್ವಲ್ಪ ಕುದಿ ಒಳಗೆ ಈಗ ನೋಡಿರಿ, ನಾನು ಅದು ಕೋಟಿಂಗಿಗೆ ಮೈದಾ ಹಿಟ್ಟು ಮತ್ತು ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು, ಅದೆಷ್ಟು ಆಲೂಗಡ್ಡೆ ಐತಲ್ಲ ಅದಕ್ಕೆ ಬೇಕಾಗುವಷ್ಟು ಹಾಕ್ಕೊಳತ್ತೀನಿ. ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ಹಿಟ್ಟು ಮತ್ತೊಂದು ಸ್ವಲ್ಪ ಕಬಾಬ್ ಮಸಾಲೆ ಪೌಡ್ರ್ ಇತ್ತು ರೀ, ಅದನ್ನು ಹಾಕ್ಕೊಳತ್ತೀನಿ, ಚಿಕನ್ ಕಬಾಬ್ ಮಸಾಲೆ. ಮತ್ತು ನೋಡಿರಿ, ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ. ಯಾವುದಾದ್ರೂ ಬೇರೆ ಮಸಾಲೆ, ಗರಂ ಮಸಾಲೆ ಹಂಗಿದ್ರೆ ಆ್ಯಡ್ ಮಾಡ್ಕೊ. ನಮ್ಮ ಮನ್ಯಾಗ ಯಾವುದೂ ಇರಲಿಲ್ಲ. ಮತ್ತೀಗ ನಾನು ಖಾರದ ಪುಡಿ ಹಾಕ್ಕೊಳತ್ತೀನಿ ನೋಡಿರಿ. ಇದನ್ನಿಷ್ಟು ಹಾಕ್ಕೊಂಡು ಇದಕ್ಕೆ ಆಲೂಗಡ್ಡೆ ನೋಡ್ರಿ ಹಿಂಗೆ ಕುದಿಸಿ ನೀರು ಬಸ್ಕೊಂಡೇನಿ. ಚಿಕನ್ ಮಸಾಲ ಪುಡಿ ಸಿಕ್ತ್ರಿ, ಅದೊಂದು ಸ್ವಲ್ಪ ಹಾಕಿದೆ. ಅದು ಆಲೂಗಡ್ಡೆ ಏನು ಕುದಿಸಿಟ್ಕೊಂಡಿದ್ದೆಲ್ಲ ಅದನ್ನು ನಾನು ಈ ಹಿಟ್ಟಿನೊಳಗೆ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ನೀರು ಹಾಕ್ಕೊಳಕತ್ತಿಲ್ಲ ರೀ. ಆಲೂಗಡ್ಡೆಗೆ ನೀರಿತ್ತಲ್ಲ ಕುದ್ದಿದ್ದು ಒಂದು ಸ್ವಲ್ಪ, ಹಾಗಾಗಿ ಹಂಗೆ ಹಾಕ್ಕೊಳತ್ತೀನಿ. ಮತ್ತು ಬೇಕಂದ್ರೆ ಒಂದು ಸ್ವಲ್ಪ ಚಿಮಕ್ ನೀರು ಹಾಕ್ಕೊಬೋದು ರೀ. ಭಾಳ ಹಾಕಿದ್ರೆ ಅದು ಕೋಟಿಂಗ್ ಹಿಡ್ಕೊಳಂಗಿಲ್ಲ ಅಂಥೇಳಿ ನಾನು ಸ್ವಲ್ಪ ಸ್ವಲ್ಪ ಹಾಕಾತೇನೆ ರೀ. ಅವನ್ನೆಲ್ಲ ಆಲೂಗಡ್ಡೆ ಬಸದು ಅದ್ರೊಳಗೆ ಹಾಕ್ಕೊಂಡು ಅದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು ರೀ ಮ್ಯಾಲೆ, ಇಲ್ಲ ಅಂದ್ರೆ ನಡೀತೈತಿ. ನೋಡಿರಿ, ಹಿಂಗೆ ನಾನು ಬಿಸಿ ಇರೋದ್ರಿಂದ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳತ್ತೀನಿ ಕೋಟಿಂಗನ್ನ. ಇದಕ್ಕೊಂದು ಸ್ವಲ್ಪ ನೀರು ಹಾಕೋಬೇಕಾಕೈತ್ರಿ ನಾನು. ಹಿಂಗೆ ಉದುರು ಉದುರಾಗಿದ್ರೆ ಎಣ್ಣೆ ಒಳಗೆ ಹಾಕ್ದಾಗ ಬಿಟ್ಬಿಡ್ತೈತಿ, ಮಸಾಲೆ ಎಲ್ಲ ಸರಿಯಾಗಿ ಹಿಡ್ಕೊಳಂಗಿಲ್ಲ. ಹಾಗಾಗಿ ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ನಾನು ಹಿಂಗೆ ಕಲಸಿಟ್ಕೊಂಡೆ ನೋಡಿರಿ. ಈಗ ಒಂದು ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೋತೇನೆ ರೀ. ಒಂದು 5 ನಿಮಿಷ ಇದು ನೆನಿಲಿ, ಅಲ್ಲಿವರೆಗೂ ಎಣ್ಣೆ ಕಾಯಿಸ್ಕ ಇಟ್ಕೊತೀನಿ ನೋಡಿರಿ. ಎಣ್ಣೆ ಕಾಯಕ್ಕೆ ಇಟ್ಟೀನಿ, ಅದ್ರೊಳಗೆ ಹಾಕಿದೆ ನೋಡಿರಿ.
ಹಿಂಗಾಗಿದ್ದು ನೋಡ್ರಿ ಆಲೂ ಕಬಾಬ್. ಇದನ್ನು ನಾನು ಸಂಜೆ ಸ್ನ್ಯಾಕ್ಸಿಗೆ ಅಂತ ಮಾಡಿದ್ದೆ. ನಮ್ಮ ಮನೆಯವರಿಗೆ ದಿನ ಸಂಜೆಗೆ ಬಂದಾಗ ಏನಾರು ಬೇಕಿತ್ತು, ಹಾಗಾಗಿ ಅವತ್ತು ಚುರುಮುರಿ ಇರಲಿಲ್ಲ ಅಂಥೇಳಿ ನಾನು ಇದನ್ನು ಮಾಡಿದ್ದೆ. ಟ್ರೈ ಮಾಡೋಣ ಒಂದ್ಸರಿ ಅಂಥೇಳಿ ಅದನ್ನು ಟಮಾಟೆ ಸಾಸ್ ಜೊತೆ ನಾನು ಸರ್ವ್ ಮಾಡೇನಿ ನೋಡಿರಿ. ನಮ್ಮ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ರೆಸಿಪಿಯೊಂದಿಗೆ. ಬಾಯ್.